ನಮಸ್ಕಾರ ವೀಕ್ಷಕರೇ, Ganga Aduge Mane Youtube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Uttar Karnataka ದ ಸ್ಪೆಷಲ್ ಕೆಂಪು ಚಟ್ನಿ ಮಾಡೋದು ಹೆಂಗಂತ ನೋಡೋಂಬರ್ರಿ. ಕೆಂಪು ಚಟ್ನಿ ಮಾಡೋಕೆ ಬೇಕಾಗುವ ಸಾಮಗ್ರಿಗಳು. ಇವು ಕೆಂಪು ಚಟ್ನಿ ಮಾಡೋಕೆ ಇವು ಹಣ್ಣಗಾಯಿ ಮೆಣ್ಸಿನ್ಕಾಯಿ ತೊಗೊಂಡೀನಿ ನೋಡ್ರಿ ನಾನು ಪಾವು ಕೆಜಿ. ಈಗ ಹಿಂಗಿರ್ಬೇಕು ನೋಡ್ರಿ, ಹಸಿವು ಇರ್ಬೇಕು ಅವು. ಇಲ್ಲದ ನೋಡ್ರಿ, ಹಿಂಗಿರ್ಬೇಕು ಅಂದ್ರೆ ಟೇಸ್ಟ್ ಆಗುತ್ತದು. ಭಾಳ ಒಣಗಿರಬಾರ್ದು, ಭಾಳ ಇದು ಹಸ್ರನ್ನು ಇರಬಾರ್ದು, ಈ ಥರ ಕೆಂಪು ಇರ್ಬೇಕು ನೋಡ್ರಿ. ಹಣ್ಣಾಗ್ಯಾವ ಈಗ. 4ರಿಂದ 5 ಬೆಳ್ಳುಳ್ಳಿ ಗಡ್ಡಿ ಇವನ್ನೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಚ್ಛ ಮಾಡಿ ಇಟ್ಕೋಬೇಕು ಅದನ್ನು ಮೊದಲೇ. ಸ್ವಲ್ಪ ಕರಿಬೇವು, ಸ್ವಲ್ಪ ಹುಣಸೆಹಣ್ಣು, ಒಗ್ಗರಣೆಗೆ ಸಾಸ್ವೆ ಜೀರಿಗೆ, ಸ್ವಲ್ಪ ಬೆಲ್ಲ, ಜೀರಿಗೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಗ್ಗರಣೆ ಹಾಕ್ಕೊಳಕ್ಕೆ ಅಡುಗೆ ಎಣ್ಣೆ. ಇವನ್ನ ಒಂದೊಂದಾಗಿ ತುಂಬ ತೊಕ್ಕೋಬೇಕು ನೋಡ್ರಿ. ಇವನ್ನೆಲ್ಲ ತಕ್ಕೊಂಡು ಇವನ್ನ ಮಿಕ್ಸಿ ಮಾಡ್ಕೋಬೇಕು. ಈಗ ಅಷ್ಟು ತೆಗೆದಿಟ್ಕೊತೀನಿ ನಾನೀಗ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕೋ ವಿಡಿಯೋ ಎಲ್ಲ ಪೂರ್ತಿ ನೋಡಿರಿ, ನಿಮಗೆ ಅಡುಗೆ ಹೆಂಗೆ ಮಾಡೋದು ಎಲ್ಲ ಗೊತ್ತಾಗುತ್ತೆ. ಇವಷ್ಟು ತೊಗೊಂಡಿನಿ ನೋಡಿರಿ ಸುಮ್ಮನೆ. ಒಂದೊಂದಾಗಿ ಇವನ್ನ ಮುರಿದು ಹಾಕ್ಕೋಬೇಕು ನೋಡಿರಿ. ಮಿಕ್ಸಿ ಜಾರ್ನಾಗ ಸಿಕ್ಕೋತಾವು, ಬೇಗನೆ ಸಣ್ಣ ಆಗೋದಿಲ್ಲ ಅದು. ಇವನ್ನ ಎರಡೆರಡು ಪೀಸ್ ಮಾಡಿ ಇಲ್ಲಿ ಜಾರಿಗೆ ಹಾಕ್ಕೋಬೇಕು ಹಿಂಗೆ, ಅಂದ್ರೆ ಜಲ್ದಿನ ಸಣ್ಣ ಆಗುತ್ತೆ ಚಟ್ನಿ. ಇವನ್ನೆಲ್ಲವೂ ಈ ಥರ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಒಳಗೆ ಒಂದೊಂದು ಇದು ಇರ್ತಾವಲ್ಲ, ನೋಡ್ದಂಗೆ ಆಗುತ್ತೆ. ಕೆಟ್ಟಿರ್ತಾವೆ ಚಲೋ ಹಿಂಗೆ ನೋಡಿದಂಗೆ ಆಗುತ್ತೆ. ಅದನ್ನು ಹಿಂಗೆ ಹಾಕ್ಕೊಂಡು ಬೇಗನೆ ಸಣ್ಣ ಆಗುತ್ತೆ ಅನ್ನೋದಕ್ಕೆ ಹಂಗೆ ಮಾಡ್ಬೇಕು ನೋಡಿರಿ. ಇವನ್ನೆಲ್ಲ ಹಿಂಗೆ ಒಳಗೆ ನೋಡ್ಬೇಕು ನೋಡಿರಿ. ಅಷ್ಟು ಹಿಂಗೆ ಮಾಡಿ ಹಾಕ್ಕೊತೀನಿ ನೋಡಿರಿ ನಾ ಇದಕ್ಕೀಗ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದಲ್ರಿ, ಇದ್ರಾಗ ಹಾಕ್ಕೊಂಬಿಡೋಣ ಈಗ. ಅವನ್ನ ಆಮೇಲೆ ಹಾಕಿದ್ರೆ ಸಣ್ಣ ಆಗೋದಿಲ್ಲ ಅವು, ಹಂಗೆ ಉಳಿದು ಬಿಡ್ತಾವು. ಈಗ ಈ ಮೆಣ್ಸಿನ್ಕಾಯಿ ಹಿಂಗೆ ಹಾಕ್ಕೊಂತೀವಲ್ಲ ಮಿಕ್ಸಿಗೆ, ಅವಾಗನ ಹಾಕ್ಕೋಬೇಕು ಇವನ್ನ. ಇದು ಬೆಲ್ಲ ತೊಗೊಂಡಿರ್ತೀವಲ್ಲ, ಇದನ್ನು ಹಾಕ್ಕೊತೀನಿ ನೋಡಿರಿ. ಕರಿಬೇವನ್ನು ಹಾಕ್ಕೊತೀನಿ ಈಗ. ಹುಣಸೆ ಹಣ್ಣು ಹಾಕ್ಕೋಬೇಕು ಈಗ. ಜೀರಿಗೆ ಹಾಕ್ಕೊಂಡ್ರೆ ಘಮ ಬರ್ತೈತಿ. ಇವನ್ನ ಜೀರಿಗೆನ ಹಾಕ್ಕೋಬೇಕು ನೋಡಿರಿ. ಕೆಂಪು ಚಟ್ನಿಗೆ ಜೀರಿಗೆ ಇರ್ಲಿಕ್ಕಂದ್ರೆ ಟೇಸ್ಟ್ ಆಗೋದಿಲ್ಲ, ಜೀರಿಗೆ ಹಾಕೋಬೇಕು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನೋಡಿ ಹಾಕ್ಕೋಬೇಕು ರೀ. ನಾನೀಗ ಸ್ವಲ್ಪ ಹಾಕ್ಕೊತೀನಿ, ಆಮೇಲೆ ಮತ್ತೆ ಹಾಕ್ಕೊಳಕ್ಕೆ ಬರ್ತೈತಿ. ಭಾಳ ಆದ್ರೆ ತೆಗಿಯಕ್ಕೆ ಬರಂಗಿಲ್ಲಲ್ಲ. ಈಗ ಸ್ವಲ್ಪ ಹಾಕೊಳ್ಳೋಣ, ಆಮೇಲೆ ನೋಡಕ್ಕೆ ಬರ್ತೈತಿ. ಕೊತ್ತಂಬ್ರಿನೂ ಹಾಕ್ಕೊಂಬಿಡೋಣ ಈಗ. ಇದನ್ನು ಈಗ ಮಿಕ್ಸಿ ಮಾಡ್ಕೊಂಬರ್ರಲ್ಲ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರಿ ಈಗ. ಅದು ಸಣ್ಣಗಂಗಿಲ್ಲ, ಜಲ್ದಿ ನೀರು ಹಾಕ್ಕೋಬೇಕು.
ಈಗ ಹಿಂಗಾಗೈತೆ ನೋಡ್ರಿ ಇದು. ಮಿಕ್ಸಿಗೆ ಹಾಕ್ಕೊಂಡೆ ಈಗ ಇದನ್ನ ಒಗ್ಗರಣೆ ಹಾಕ್ಕೊಳ್ಳೋಣ ಬರ್ರಿ. ಇದನ್ನ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ, ತಡೀದಿಲ್ಲ ಇದು. ಅದಕ್ಕೆ ಎಣ್ಣೆಗ ಅದನ್ನು ಫ್ರೈ ಮಾಡ್ಬೇಕು. ಅಂದ್ರೆ 8 ದಿವ್ಸ ಗಂಟ್ಲೆ ಇಟ್ಕೊಂಡು ತಿನ್ಬೋದು. ಹಂಗೆ ಖುಲ್ಲಾ ಇಡ್ತೀವಲ್ಲ, ಕಡೆಗೆ ಇಟ್ರೆ ಅದು ಕೆಟ್ಟು ಹೋಗುತ್ತೆ ರೀ ಅದು. ಅದಕ್ಕೆ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ನೂ ಬರ್ತೈತಿ ಮತ್ತು ಕೆಡೋದೂ ಇಲ್ಲ ಅದು ಚಟ್ನಿ. ಈ ಗ್ಯಾಸ್ ಹಚ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ್ರಿ. ಈಗ ಒಂದು ಬಾಳ್ಗೆ ಇಟ್ಕೊಳ್ಳೋನು, ಅಡುಗೆನೇ ಹಾಕ್ಕೊಳ್ಳೋನು. ಎಣ್ಣೆ ನೋಡಿ ಹಾಕ್ಕೋಬೇಕು ನೋಡಿರಿ. ಒಗ್ಗರ್ಣೆಗೆ ಎಷ್ಟು ಬೇಕು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚಲೋ ಆಗುತ್ತೆ, ಅದ್ರಾಗ ಕುದಿಬೇಕದು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ ನೋಡಿರಿ. ಅದು ಒಂದು 2 ನಿಮಿಷ ಕಾಯಲಿ ಎಣ್ಣೆ ಇವಾಗ. ಈಗ ಎಣ್ಣೆ ಕಾದೈತೆ ನೋಡ್ರಿ ಅದು. ಇವನ್ನ ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಇವನ್ನ ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಅವನ್ನ ಹಾಕ್ಕೊಳ್ಳೋಣ್ರಿ ಈಗ. ಈಗ ಸಾಸ್ವೆ ಚಟ್ಪಟ ಅಂತ ನೋಡಿರಿ. ಇವನು ಬೆಳ್ಳುಳ್ಳಿ ಹಾಕೊಂಬಿಡೋಣ ಅದ್ರಾಗ. ಕರಿಬೇವು ಹಾಕೊಂಡ್ರಿ ಅದ್ರಾಗ, ಕೊತ್ತಂಬರಿನೂ ಹಾಕೊಂಬಿಡೋಣ ಇದ್ರಾಗ. ಈ ಚಟ್ನಿ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ರೀ, ಇದನ್ನ ಅಷ್ಟು ಒಗ್ಗರಣೆ ಹಾಕ್ಕೊಂಬಿಡೋನು. ಗ್ಯಾಸ್ ಸಣ್ಣಗಿಟ್ಟು ಹಾಕ್ಕೋಬೇಕು ನೋಡಿರಿ. ಸ್ವಲ್ಪ ಫ್ರೈ ಆಗ್ಬೇಕಲ್ಲ ಅದು, ಅದಕ್ಕೆ ಇದು ಎಲ್ಲವನ್ನು ಇದಕ್ಕೆ ಹಾಕೊಂಬಿಡೋಣ. ಇದನ್ನು ಒಂದು 2 ನಿಮಿಷ ಫ್ರೈ ಮಾಡ್ಬೇಕು ನೋಡಿರಿ. ಇದು ಎಣ್ಣೆ ಕುದಿಬೇಕು, ಈ ಥರ ಆಗ್ಬೇಕು ನೋಡಿರಿ. ಅಂದ್ರೆ ಅದು ಚಟ್ನಿ ತಡಿತೈತಿ, ಇಲ್ಲಿಕಂದ್ರೆ ಕೆಟ್ಟು ಹೋಗತ್ತೆ ಅದು. ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ ಇದನ್ನು, 2 ನಿಮಿಷ ಕುದಿಲಿದು. ಒಗ್ಗರಣೆ ಹಾಕ್ಕೊಂಡಿವಲ್ಲ ಈಗ ಹಿಂಗೆ ಕುದಿಸ್ಕೋಬೇಕು ನೋಡಿರಿ ಒಂದು 2-3 ನಿಮಿಷ ಇದನ್ನು. ಹಿಂಗಾಗೈತೆ ನೋಡಿರಿ. ಇದನ್ನು ತಳಗೆ ಇಳಿಸ್ಕೊಂಡ್ರಿ ಈಗ. ಇದು ಆರಿಂದ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೇಕು ರೀ. ಚಪಾತಿ, ರೊಟ್ಟಿ, ನೀವು ದೋಸೆ ಮಾಡ್ತಿರಲ್ಲ, ದೋಸೆಗೂ ಹಚ್ಚಾಕೆ ಬರ್ತೈತೆ ರೀ. ಇದನ್ನು ಸುತ್ತಾರ್ದು ಹಚ್ಚಬೇಕು, ಟೇಸ್ಟ್ ಆಗತ್ತೆ ಇದು. ನೀವು ಮಾಡಿ ನೋಡಿ ರುಚಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಒಣ ಮೆಣ್ಸಿನ್ಕಾಯಿ ಚಟ್ನಿ ಅದೊಂಥರ ಟೇಸ್ಟ್ ಬೇರೆ ಆಗುತ್ತೆ, ಇದೊಂಥರ ಟೇಸ್ಟ್ ಬೇರೆ ಆಗುತ್ತೆ ನೋಡಿರಿ. ಅವು ನಡುವು ಸಿಗೋದಿಲ್ಲ ಈಗ. ನಾ ಇದು ಸೀಸನ್ ಲಾಸ್ಟ್ ನೋಡಿರಿ ಈಗ ಇದು. ನೀವು ಮಾಡಿಟ್ಕೊಂಡ್ರು ನಡಿತೈತಿ. ಫ್ರಿಜ್ನೊಳಗೆ ಇಟ್ಕೊಂಡು ಒಂದು 15 ದಿವ್ಸ ಗಂಟ್ಲೆ, ಒಂದು 2-3 ತಿಂಗ್ಳು ಗಂಟ್ಲೆ ಮಾಡಿಟ್ಕೋಬೋದು. ಈ ಥರ ಒಗ್ಗರಣೆ ಹಾಕಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಬೇಕು ಬೇಕಾದಾಗ ಸ್ವಲ್ಪ ಸ್ವಲ್ಪ ತೊಕ್ಕೊಂಡು ತಿನ್ಬೋದು ನೋಡಿರಿ.
ಈಗ kempachatni ರೆಡಿ ಆಯ್ತು ನೋಡ್ರಿ. ಇದು ವಿಡಿಯೋಗ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ. ಈ ಹೊಸ ಹೊಸ ರೆಸಿಪಿ ತೊಗೊಂಬರ್ತೀವಿ, ಅದಕ್ಕೆ ನಮ್ಮ ಚಾನಲ್ ಮಿಸ್ ಮಾಡ್ಲಾರ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು.